ರೆಕ್ಕೆ ಬೀಸು ನೀ ಆಕಾಶದೆತ್ತರಕ್ಕೆ, ನಿನಗೆ ನಡೆದಷ್ಟು ದಾರಿಯಿದೆ, ನಿನಗೆ ಪಡೆದಷ್ಟು ಭಾಗ್ಯವಿದೆ. ಎಲ್ಲರಿಗೂ ನಮಸ್ಕಾರ. Namma Kannada Jagattu ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಒಂದು ಸ್ಮಾಲ್ ವಿಡಿಯೋ ಕ್ಲಿಪ್ ಇದೆ, ಎಲ್ಲರೂ ನೋಡ್ಕೊಂಬರೋಣ. Okay, let's start the video.
ನಮಸ್ಕಾರ, ನಾನು ಶಿವಮಲ್ಲಪ್ಪ ಕುಳಲಿ, ಸಂಸ್ಥಾಪಕ ಅಧ್ಯಕ್ಷರು Y B K foundation Athani ಹಾಗೂ ನಿರ್ದೇಶಕರು, ಬೆಳಗಾವಿ ಜಿಲ್ಲೆ ಮಾಜಿ ಸೈನಿಕರ ಸಂಘಟನೆಗಳ ಮಹಾ ಒಕ್ಕೂಟ ಬೆಳಗಾವಿ ಜಿಲ್ಲೆ. ವಿಷಯ ಏನೆಂದರೆ, ಕನ್ನಡಿಗರಿಗಾಗಿ, ಕನ್ನಡಕ್ಕಾಗಿ, ಕನ್ನಡ ವಿದ್ಯಾರ್ಥಿಗಳಿಗೆ, ಕನ್ನಡ ನೆಲಕ್ಕಾಗಿ ನನ್ನ ಹೋರಾಟ ಶುರುವಾಗಿದೆ. ಏನಂದ್ರೆ, ಕನ್ನಡದಲ್ಲಿ ಕಲಿತಂಥ ವಿದ್ಯಾರ್ಥಿಗಳು, ಕನ್ನಡದ ಭಾಷೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೆ ಎ ಎಸ್ ಅಥವಾ ಇನ್ನಿತರ ಪರೀಕ್ಷೆಗಳಲ್ಲಿ ಅವರಿಗೆ ಕನ್ನಡದಲ್ಲಿ ಒಂದು ಪೇಪರ್ ಕೊಟ್ಟಿರ್ತಾರೆ. ಆದರೆ ಕನ್ನಡ ಅರ್ಥ ಆಗದ ಹಾಗೆ ಕನ್ನಡದಲ್ಲಿ ಬರ್ತಿರ್ತಾರೆ. ಹಿಂದಿನ ಒಂದು ಕೆ ಎ ಎಸ್ ಎಕ್ಸಾಮ್ದಲ್ಲಿ ಸುಮಾರು ನಲವತ್ತು ಪ್ರಶ್ನೆಗಳು ಆ ರೀತಿ ತಪ್ಪಿತು. ಆದ ನಂತರ ಇಪ್ಪತ್ತು ಇಪ್ಪತ್ತರಿಂದ ಹೆಚ್ಚು ಪ್ರಶ್ನೆಗಳನ್ನ ತಪ್ಪು ಮಾಡಿದರು. ಕನ್ನಡ ಟ್ರಾನ್ಸ್ಲೇಷನ್ ಏನು ಮಾಡ್ತಾರೆ, ಟ್ರಾನ್ಸ್ ಇಂಗ್ಲೀಷ್ನಲ್ಲಿ ಗೂಗಲ್ನಲ್ಲಿ ಟ್ರಾನ್ಸ್ ಮಾಡಿ ತೆಗಿತಾರೆ ಅದನ್ನ, ಅದು ತಪ್ಪಾಗೇ ಇರುತ್ತೆ, ಕ್ಲಿಯರ್ ಆಗಿ ಕನ್ನಡದಲ್ಲಿ ಗೊತ್ತಾಗುವುದಿಲ್ಲ. ಹಾಗಾದರೆ ಕನ್ನಡ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಎಲ್ಲಿ ಹೋಗಬೇಕು? ಅದಕ್ಕಾಗಿ ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೋತೀನಿ, ಕನ್ನಡ ಕಲಿತವರ ಜೊತೆ ತಾರತಮ್ಯ ಮಾಡಬೇಡಿ. ಕನ್ನಡ ಶಾಲೆ ಕನ್ನಡ ಅಂತ ಇಪ್ಪತ್ನಾಲ್ಕು ತಾಸು ಹೇಳುವವರು ಕನ್ನಡ ಬರಲಿಕ್ಕೆ ಬರೋದಿಲ್ಲ ಅಂತವರ ಪಿ ಡಿ ಒ ಇನ್ನಿತರ ಸರ್ಕಾರಿ ಅಧಿಕಾರಿಗಳಿರ್ತಾರೆ, ಅವ್ರು ಕನ್ನಡ ಬರಲಿಕ್ಕೆ ಬರೋದಿಲ್ಲ. ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಹಿಂದಿನ ಒಂದು ಒಂದು ಪಂಚಾಯತಿಗೆ ಹೋದಾಗ ನನ್ನ ಹೆಸರೇ ಅವರಿಗೆ ಬರ್ಲಿಕ್ಕೆ ಬಂದಿದ್ದಿಲ್ಲ. ಇಂಥ ಒಂದು ಅಧಿಕಾರಿಗಳು ನಾವು ನೋಡಿದ್ದೀವಿ. ಆದ ಕಾರಣ ಸರ್ಕಾರ ಕನ್ನಡದವರ ಜೊತೆ ತಾರತಮ್ಯ ಮಾಡದೆ ಕನ್ನಡ ಕಲಿತವರಿಗೆ ಮೊದಲ ಆದ್ಯತೆ ಕೊಡಬೇಕು, ಕನ್ನಡಕ್ಕೆ ಮೊದಲ ಆದ್ಯತೆ ಕೊಡಬೇಕು. ಮತ್ತು ಕನ್ನಡ ಶಾಲೆಯಲ್ಲಿ ಕಲಿತವರಿಗೆ ಸರಿಯಾದ ಪ್ರಶ್ನೆ ಪತ್ರಿಕೆಗಳನ್ನ ಕೊಟ್ಟು ಅವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಅನುಕೂಲ ಮಾಡಿಕೊಡ್ಬೇಕು. ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದು ಇಂಗ್ಲೀಷ್ ಕೊಟ್ಟಿರ್ತಾರೆ, ಒಂದು ಕನ್ನಡ ಕೊಟ್ಟಿರ್ತಾರೆ. ಆದರೆ ಕ ಇಂಗ್ಲೀಷ್ನಲ್ಲಿ ಸರಿಯಾಗಿ ಕೊಟ್ಟಿರ್ತಾರೆ, ಕನ್ನಡದಲ್ಲಿ ಅರ್ಥ ಆಗದ ಹಾಗೆ ಕೊಟ್ಟಿರ್ತಾರೆ. ತಾವು ನೋಡ್ಬೋದು. ಬೇಕಂದ್ರೆ ಮುಂದಿನ ಒಂದು ವಿಡಿಯೋದಲ್ಲಿ ತಮಗೆ ನಾನು ಪ್ರಶ್ನೆ ಪತ್ರಿಕೆನೇ ತೋರಿಸ್ತೀನಿ.
ಇದೇ ರೀತಿ ಮುಂದುವರೆದ್ರೆ ಇನ್ನು ನಾವು ಸರ್ಕಾರಕ್ಕೆ ಹತ್ತು ದಿವಸಗಳ ಟೈ ಸಮಯ ನೋಡೋಣ. ಈಗಾಗಲೇ ನಾವು ಸರ್ಕಾರಕ್ಕೆ ಪ್ರಶ ನಾವು ಒಂದು ಪತ್ರನ ಬರೆದಿದ್ದೀವಿ. ಹತ್ತು ದಿವಸದಾಗ ಇದೇ ರೀತಿ ಮುಂದುವರೆದ್ರೆ ಮುಂದೆ ನಾವು ಚಳವಳಿ ಮಾಡುವ ಅನಿವಾರ್ಯತೆ ಬರುತ್ತೆ. ಸುಮಾರು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಗೋಕಾಕ್ ಚಳವಳಿ ಆಗಿತ್ತು, ಕನ್ನಡಕ್ಕಾಗಿ, ಕನ್ನಡ ನೆಲಕ್ಕಾಗಿ. ಆಗ ಡಾಕ್ಟರ್ RAJKUMAR ಅವರು ಇಲ್ಲಿ ಬಂದಿದ್ರು, ಹೋರಾಟದಲ್ಲಿ ಭಾಗವಹಿಸಿದ್ರು. ನಾವು ಸರ್ಕಾರಕ್ಕೆ ಮನವಿನ ಮಾಡ್ಕೋತೀವಿ, ಚೇತಾವಣೆಯನ್ನು ಕೊಡ್ತೀವಿ. ಇದೇ ರೀತಿ ಮುಂದುವರೆದ್ರೆ ಗೋಕಾಕು ಎರಡನೇ ಭಾಗದ ಚಳವಳಿಯನ್ನು ನಾವು ಮುಂದುವರಿಸಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತೀವಿ. ಅದಕ್ಕೆ ಅವಕಾಶ ಕೊಡದೆ ಸರ್ಕಾರ ಸರಿಯಾದ ಕ್ರಮಗಳನ್ನು ಕೈಗೊಂಡು ಕನ್ನಡ ಕಲಿತವರಿಗೆ, ಕನ್ನಡಿಗರಿಗೆ ಸರಿಯಾದ ವ್ಯವಸ್ಥೆಗಳನ್ನ ಮಾಡಬೇಕು, ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ನಾನು ಎಲ್ಲ ಯೂಟ್ಯೂಬ್ ಚಾನಲ್ಗಳಿಗೆ, ಎಲ್ಲ ಮಾಧ್ಯಮದವರಿಗೆ ಮನವಿ ಮಾಡ್ಕೋತೀನಿ. ಕನ್ನಡಕ್ಕಾಗಿ ಹೋರಾಟನ ನನ್ನ ಜೊತೆ ಬನ್ನಿ, ಎಲ್ಲರೂ ಕೂಡಿ ಹೋರಾಡೋಣ. ಒಗ್ಗಟ್ಟಿನಲ್ಲಿ ಶಕ್ತಿ ಇದೆ, ಒಗ್ಗಟ್ಟಿನಲ್ಲಿ ಬಲವಿದೆ. ಆದ್ದರಿಂದ ಮುಂದಿನ ಹೋರಾಟ ಮತ್ತು ಕನ್ನಡಕ್ಕಾಗಿ ಹೋರಾಟ ಹಾಗೂ ಸಮಯ ಮತ್ತು ದಿನಾಂಕಗಳನ್ನ ತಮಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕೆ ಎಲ್ಲರೂ ಒಗ್ಗೂಟ ಬನ್ನಿ, ಒಗ್ಗಟ್ಟಾಗಿರಿ. ಕನ್ನಡಕ್ಕಾಗಿ, ಕನ್ನಡ ನೆಲಕ್ಕಾಗಿ ಒಂದು ನಲವತ್ನಾಲ್ಕು ವರ್ಷದ ನಂತರ ಒಂದು ಹೊಸ ಚಳವಳಿಯನ್ನ ಆರಂಭಿಸೋಣ. ನಮಸ್ಕಾರ.
ಹಲೋ, ಇಲ್ಲಿ ಏನಾಗುತ್ತೆ, ನಾವು two days back so K P S C K S ಮೇಲೆ ಒಂದು ವಿಡಿಯೋನ ಮಾಡಿದ್ವಿ. ಸೊ ಇದು ನೀವು ನೋಡಿರ್ಬೇಕು, ಮೋರ್ ದೆನ್ ಸಿಕ್ಸ್ ಕೆ ಅಂದರೆ ಸಿಕ್ಸ್ ತೌಸಂಡ್ ಜನ ನೋಡಿದ್ದಾರೆ. ಓಕೆ, ಸೊ ಇಲ್ಲಿ ಏನಾಗುತ್ತೆ, ಇಲ್ಲಿ ವಿಡಿಯೋದಲ್ಲಿ ಕಾಣ್ತಿರುವಂತ ಇವರು ಏನಾಗುತ್ತೆ, ಇವರು ನಮಗೆ ರಿಕ್ವೆಸ್ಟ್ ಮಾಡಿಬಿಟ್ಟು ಸೊ ಈ ವಿಡಿಯೋನ ನಮ್ಮ ಚ ನಿಮ್ಮ ಚಾನಲ್ ಹಾಕಿ, ಸೊ ನಾವು ಕೂಡ ಈ ತರ ಪ್ರತಿಭಟನೆ ಮಾಡ್ತಾ ಇದೀವಿ, ಕನ್ನಡ ಮೇಡಮ್ ಮಾಧ್ಯಮ ಸ್ಟೂಡೆಂಟ್ಗಳಿಗೆ ಏನಾಗ್ತಿದೆ ಇಲ್ಲಿ ತೊಂದರೆ ಆಗ್ತಿದೆ ಅಂತ ಅವರು ನಮಗೆ ಇದು ಈ ವಿಡಿಯೋನ ಸೊ ನಮಗೆ ಶೇರ್ ಮಾಡಿದ್ದಾರೆ. ಓಕೆ, ಇಲ್ಲಿ ಈ ವಿಡಿಯೋದಲ್ಲಿ ಇವರು ಏನ್ ಮಾತಾಡಿದ್ದಾರೆ ಅಂತಂದ್ರೆ, ಸೊ ಗೋಕಾಕ್ ಚಳವಳಿ ಬಗ್ಗೆ ಮಾತಾಡ್ತಿದ್ದಾರೆ. ಮತ್ತೆ ಮೊದಲು ಗೋಕಾಕ್ ಚಳವಳಿ ಯಾಕಾಗಿತ್ತು, ಮತ್ತೆ ಈಗ ಗೋಕಾಕ್ ಚಳವಳಿ ಯಾಕಾಗ್ಬೇಕು, ಸೊ ಕನ್ನಡ ಮಾಧ್ಯಮದವರಿಗೆ ಎಷ್ಟು ಏನು ಸಮಸ್ಯೆ ಆಗ್ತಾ ಇದೆ, ಕನ್ನಡ ಅಭ್ಯರ್ಥಿಗಳಿಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ. ಸೊ ನಾವು ಇಲ್ಲಿ ಆ ನೋಡ್ಬೋದು. ಸೊ ನಾವು ಗೋಕಾಕ್ ಚಳವಳಿ ಬಗ್ಗೆ ಸ್ವಲ್ಪ ಇಲ್ಲಿ ನೋಡೋಣ ನಾವು. ಸೊ ಗೋಕಾಕ್ ಚಳವಳಿ ಫಸ್ಟಿಗೆ ಯಾಕಾಯ್ತು, ಸೊ ಅದಕ್ಕೆ ರೀಸನ್ ಏನು, ಸೊ ಇಲ್ಲೆಲ್ಲ ನೋಡೋಣ ನಾವು. ಸೊ ಗೋಕಾಕ್ ಚಳವಳಿ, ಸೊ ನಾವಿಲ್ಲಿ ಯಾರ್ಯಾರು ಮೇನ್ಸ್ಗೆ ಪ್ರಿಪೇರ್ ಆಗ್ತಿದ್ದೀರಿ, ಸೊ ಅವ್ರಿಗೆ ಕೂಡ ಇದು ಹೆಲ್ಪ್ ಆಗುತ್ತೆ. So paper two, so paper ಒನ್ನಲ್ಲಿ ಎಸ್ಸೇ ಬರುತ್ತೆ, paper two so G general studies ಒನ್ನಲ್ಲಿ ಕೂಡ ಲ್ಯಾಂಗ್ವೇಜ್ ಇಶ್ಯೂಸ್ ಅಂತ ಬರುತ್ತೆ. ಸೊ ಇಲ್ಲಿ ಗೋಕಾಕ್ ಚಳವಳಿ ಅಂತ ಮೆನ್ಷನ್ನೇ ಮಾಡಿದ್ದಾರೆ. ಓಕೆ, ಸೊ ಇಲ್ಲಿ ಏನಾಗುತ್ತೆ, after independence nineteen fifty six Fazal Ali commission Fazal Ali commission ಪ್ರಕಾರ ಏನಾಗುತ್ತೆ, ಸ್ಟೇಟ್ ರೀಆರ್ಗನೈಸೇಷನ್ ಆಕ್ಟ್ ಮಾಡ್ತಾರೆ. ಸೊ ಅವಾಗ ನಮ್ಮದು ಮೊದಲು ಮೈಸೂರು ಅಷ್ಟೇ ಇರುತ್ತೆ, ಇಲ್ಲಿ ಒಂಬತ್ತು ಜಿಲ್ಲೆಗಳು ಇರ್ತವೆ. ಸೊ ಇದು ಆಫ್ಟರ್ ನೈನ್ಟೀನ್ ಫಿಫ್ಟಿ ಸಿಕ್ಸ್ ಏನಾಗುತ್ತೆ, ಗ್ರೇಟರ್ ಮೈಸೂರು ಏನು ಜಾರಿಗೆ ಬರುತ್ತೆ. ಅಂದರೆ ವಿಶಾಲ ಏನು ಮೈಸೂರು ಏನು ಸ್ಟೇಟ್ ಏನು ರೂಪುಗೊಳ್ಳುತ್ತೆ. ಸೊ ಇದಾದ ನಂತರ ಈ ಟೈಮಲ್ಲಿ ಏನಾಗುತ್ತೆ, KARNATAKA ದಲ್ಲಿ ತ್ರೀ ಲ್ಯಾಂಗ್ವೇಜ್ ಫಾರ್ಮುಲಾ ಎಜುಕೇಷನಲ್ಲಿ ಅಡಾಪ್ಟ್ ಮಾಡ್ಕೊಳ್ತಾರೆ, ಎಜುಕೇಷನಲ್ಲಿ ಅಡಾಪ್ಟ್ ಮಾಡ್ಕೊಳ್ತಾರೆ. ಓಕೆ, ಸೊ ಇದಾದ ನಂತರ ಇಲ್ಲಿ ಈ ಟೈಮಲ್ಲಿ ಏನಾಗಿರುತ್ತೆ, ಸೊ ಬಾರ್ಡರ್ ಏರಿಯಾದಲ್ಲಿ ಇದು KARNATAKA ಅಂತ ತಿಳ್ಕೊಂಡ್ರೆ ಇಲ್ಲಿ ಬೆಳಗಾವಿ ಇಲ್ಲಿ ಬಾರ್ಡರ್ ಏರಿಯಾ, ಸೊ ಇಲ್ಲಿ ಕೆಳಗಡೆ ಇಲ್ಲಿ ಬಾರ್ಡರ್ ಏರಿಯಾ, ಎಲ್ಲೂ ಕಡೆ ಕನ್ನಡ ಕನ್ನಡ ಕಲಿಬೇಕು ಅಂತ ಇರಂಗಿಲ್ಲ ಇರ್ ಇರಲಿಲ್ಲ. ಸೊ ಈ ಕಡೆ ಮರಾಠಿ ಸ್ಕೂಲ್ಸು, ಈ ಕಡೆ ಇಂಗ್ಲೀಷ್ ಸ್ಕೂಲ್ಸು, ಎಲ್ಲ ಥರದ ಸ್ಕೂಲ್ಸು, ಸಂಸ್ಕೃತ ಈ ಥರ ಇರ್ತವೆ. ಸೊ ಓಕೆ, ಕನ್ನಡಕ್ಕೆ ಏನು ಪ್ರಾಮುಖ್ಯತೆ ಆಗಲಿ ಆದ್ಯತೆ ಆಗಲಿ ಇರೋದೇ ಇಲ್ಲ. ಓಕೆ, ಸೊ ಏನಾಗುತ್ತೆ nineteen sixty four sixty six ಅಲ್ಲಿ ಏನಾಗುತ್ತೆ, ಇಂಡಿಯನ್ ಎಜುಕೇಷನ್ ಕಮಿಷನ್ ಅಂತ ಆಗುತ್ತೆ. ಸೊ ಹೆಡೆಡ್ ಬೈ ಏನು ಕೊಠಾರಿ ಕಮಿಷನ್ ಅಂತ ಆಗುತ್ತೆ. ಸೊ ನೈನ್ಟೀನ್ ಸಿಕ್ಸ್ಟಿ ಸೆವೆನ್ ಅಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಏನು ಪಿ ಎಂ ಆಗಿರ್ತಾರೆ. ಸೊ ಈ ಟೈಮಲ್ಲಿ ಏನಾಗುತ್ತೆ, ಹಿಂದಿನ ಓವರ್ ಇಂಪ್ಲಿಮೆಂಟೇಷನ್ ಮಾಡಲಾಗುತ್ತೆ. ಸೊ ಎಲ್ಲೆಲ್ಲಿ ಇವನ್ ಸೌತ್ ಸ್ಟೇಟಲ್ಲಿ ಕೂಡ ಸೊ ಹಿಂದಿನ ಇಂಪ್ಲಿಮೆಂಟೇಷನ್ ಮಾಡ್ಲಿಕ್ಕೆ ಅಂದ್ರೆ ಒಂಥರ ಸೊ ಹಿಂದಿ ಕಂಪಲ್ಸರಿ ಮಾಡ್ಲಾಗತ್ತೆ. So Hindi non Hindi speaking ಸ್ಟೇಟಲ್ಲಿ ಕೂಡ ಏನು ಹಿಂದಿ ಇಂಗ್ಲಿಷ್ ಇಂಟ್ರೊಡ್ಯೂಸ್ ಮಾಡ್ತಾರೆ because of ಏನು ಎಜಿಟೇಷನ್, ಏನೋ ಅಲ್ಲಿ ವಿರೋಧ ವ್ಯಕ್ತ ಆಗೋದ್ರಿಂದ ಅಲ್ಲಿ ಇಂಗ್ಲಿಷ್ನ ಏನು ಇಂಟ್ರೊಡ್ಯೂಸ್ ಮಾಡ್ತಾರೆ. ಸೊ ಇದೇನಾಗುತ್ತೆ, ಕೊಠಾರಿ ಕಮಿಷನ್ ಪ್ರಕಾರ ನೈನ್ಟೀನ್ ಸಿಕ್ಸ್ಟಿ ಏಟ್ ಅಲ್ಲಿ ಸೊ ನ್ಯಾಷನಲ್ ಎಜುಕೇಶನ್ ಏನು ರೆಸೊಲ್ಯೂಷನ್ ಆಗುತ್ತೆ. ಇಲ್ಲಿ ಏನಾಗುತ್ತೆ, ಸೊ ಮೂರು ಲ್ಯಾಂಗ್ವೇಜ್ನ ಕಲಿ ಏನು ತ್ರೀ ಲ್ಯಾಂಗ್ವೇಜ್ ಫಾರ್ಮುಲಾ ಅಡಾಪ್ಟ್ ಮಾಡ್ಕೊಳ್ಳಾಗುತ್ತೆ. ಸೊ ಫಸ್ಟ್ ಒನ್ ಮಾತೃಭಾಷೆ, ಹಿಂದಿ, ಇಂಗ್ಲಿಷ್ ಆಗುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಲರ್ನಿಂಗ್ ಲ್ಯಾಂಗ್ವೇಜ್ ಎಜುಕೇಶನ್ ಏನು ಲ್ಯಾಂಗ್ವೇಜ್ನ ಲರ್ನಿಂಗ್ ಸ್ಟಾರ್ಟ್ ಆಗುತ್ತೆ ಇಲ್ಲಿ. ಅಂದ್ರೆ ಮೊದಲು ಲ್ಯಾಂಗ್ವೇಜ್ ಕಲಿಬೇಕಂತ ಏನು ಇರಲಿಲ್ಲ, ಬಟ್ ಇವಾಗ ಇಲ್ಲಿ ನೈನ್ಟೀನ್ ಸಿಕ್ಸ್ಟಿ ಏಟ್ ಇಂದ ಏನು ಲ್ಯಾಂಗ್ವೇಜ್ ಕೂಡ ಏನು ಒಂದು ಸಬ್ಜೆಕ್ಟ್ ಆಗಿ ಕಲಿಬೇಕಾಗತ್ತೆ. ಸೊ ನೈನ್ಟೀನ್ ಸೆವೆಂಟೀಸ್ ಅಲ್ಲಿ ಏನಾಗುತ್ತೆ, ಆಫ್ಟರ್ ನೈನ್ಟೀನ್ ಏನು ಸೆವೆಂಟೀಸು ಯಾವಾಗ ದೇವರಾಜ ಅರಸ್ ಅವರು ಏನು ಮುಖ್ಯಮಂತ್ರಿಗಳಾಗಿರ್ತಾರೆ, ಸಿ ಎಂ ಆಗಿರ್ತಾರೆ. ಸೊ ಇವ್ರು ಏನ್ ಮಾಡ್ತಾರೆ, ಕನ್ನಡ ಭಾಷೆಗೆ ಆದ್ಯತೆ ಕೊಡ್ತಾರೆ. ಇಲ್ಲಿ ಏನಾಗುತ್ತೆ, ಕನ್ನಡ ಭಾಷೆನ ಫಸ್ಟ್ ಮತ್ತೆ ಇನ್ನು ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ KARNATAKA ದಲ್ಲಿ ಏನು ಇಂಪ್ಲಿಮೆಂಟ್ ಮಾಡಿರ್ತಾರೆ ಇವರು. ಸೊ ಇದಾದ ನಂತರ ಏನಾಗುತ್ತೆ, ನೈನ್ಟೀನ್ ಏಯ್ಟೀಸ್ ಅಲ್ಲಿ ಗುಂಡೂರಾವ್ ಗುಂಡೂರಾವ್ನು ಏನು ಸಿ ಎಂ ಆಗ್ತಾರೆ, ಚೀಫ್ ಮಿನಿಸ್ಟರ್ ಆಗ್ತಾರೆ. ಸೊ ಇದಾಗ ಇವ್ರು ಏನ್ ಮಾಡ್ತಾರೆ, ಒಂದು ಇಂಪಾರ್ಟೆಂಟ್ ಏನಂದ್ರೆ ಸಂಸ್ಕೃತ್ ಫಸ್ಟ್ ಲ್ಯಾಂಗ್ವೇಜ್ ಆಗಿ ಮಾಡ್ತಾರೆ ಇವರು. ಸೊ ಸಂಸ್ಕೃತಿಗೆ ಹೆಚ್ಚಿನ ಆದ್ಯತೆ ಕೊಡ್ತಾರೆ. ಇದರಿಂದ ಎಜುಕೇಶನ್ ಸ್ಟಾರ್ಟ್ ಆಗುತ್ತೆ. ಸೊ KARNATAKAದಲ್ಲಿ ಎಜುಕೇಶನ್ ಸ್ಟಾರ್ಟ್ ಆಗುತ್ತೆ. ಇದೇ ಟೈಮಲ್ಲಿ ಏನಾಗಿರುತ್ತೆ, ವಿ ಕೃ ಗೋಕಾಕ್ ಅವರು ಒಂದು ವರದಿನ ಸಲ್ಲಿಸಿರ್ತಾರೆ. ಇದರಲ್ಲಿ ಕನ್ನಡಕ್ಕೆ ಏನು ಸ್ಥಾನಮಾನ ಸಿಗ್ಬೇಕು ಮತ್ತೆ ಕನ್ನಡ ಏನು ಫಸ್ಟ್ ಲ್ಯಾಂಗ್ವೇಜ್ ಆಗ್ಬೇಕು ಅಂತ ಏನು ಈ ವರದಿಯಲ್ಲಿ ಇರುತ್ತೆ. ಸೊ ಈ ವರದಿಯನ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ಚಳವಳಿ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಸ್ಟಾರ್ಟ್ ಮಾಡಿದ ಯಾರು? ಜಿ ನಾರಾಯಣ್ ರಾವ್. ಎಲ್ಲಿ ಮಾಡ್ತಾರೆ? ಕಬ್ಬನ್ ಪಾರ್ಕು, ಬೆಂಗಳೂರಿಂದ ಬೆಂಗಳೂರಲ್ಲಿ ಸ್ಟಾರ್ಟ್ ಮಾಡ್ತಾರೆ. ವಿಧಾನಸೌಧ ತನಕ ಪ್ರತಿಭಟನೆ ಮಾಡ್ತಾರೆ. ಆದರೆ ಈ ಪ್ರತಿಭಟನೆ ಇನಿಷಿಯಲ್ ಆಗಿ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಸಕ್ಸಸ್ ಆಗಿರಲ್ಲ. ಇದು ಒಂಥರ ಸ್ಕಿನ್ ಕಡಿಮೆ ಆಗ್ತಾ ಇರುತ್ತೆ. ಸೊ ಕೆಲವೊಂದು ಜನ ಅರೆಸ್ಟ್ ಆಗ್ತಾರೆ, ಇದೆಲ್ಲ ಆಗಿರುತ್ತೆ. ಓಕೆ, ಕ್ಷೀಣಿಸ್ತಾ ಇರುತ್ತೆ. ಒಂದು ಚಳವಳಿ ಸಕ್ಸಸ್ ಆಗ್ಬೇಕು ಅಂದ್ರೆ ಅದಕ್ಕೆ ಲೀಡರ್ ಆಯ್ಕೆ, ಲೀಡರ್ ಕೂಡ ಅಷ್ಟೇ ಇಂಪಾರ್ಟೆಂಟು. ಸೊ ಯಾವಾಗ ನಾವು ನಾವು ನ್ಯಾಷನಲ್ ಮೂವ್ಮೆಂಟ್ ಅಲ್ಲಿ ನೋಡ್ತೀವಿ, ನ್ಯಾಷನಲ್ ಮೂವ್ಮೆಂಟ್ ಅಲ್ಲಿ ನೋಡ್ತೀವಿ ಯಾವಾಗ ಗಾಂಧೀಜಿಯವರು ಎಂಟ್ರಿ ಕೊಡ್ತಾರೆ, ಯಾವಾಗ ಗಾಂಧೀಜಿಯವರು ಎಂಟ್ರಿ ಕೊಡ್ತಾರೆ ಅವಾಗ ಇದೊಂದು ಮಾಸ್ ಮೂವ್ಮೆಂಟ್ ಆಗುತ್ತೆ. ಸೊ ಮಾ ಇದು ಮಾಸ್ ಮೂವ್ಮೆಂಟ್ ಆಗುತ್ತೆ ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗ ಭಾಗವಹಿಸ್ತಾರೆ. ಯಾವ್ದು ಕ್ಲಾಸು ಮಿಡಿ ಯಾವ ಕ್ಲಾಸ್ ಅಂತ ಇಲ್ಲ, ಲೋ ಕ್ಲಾಸ್ ಜನ ಇಟ್ಕೊಂಡು ಅಪ್ಪರ್ ಕ್ಲಾಸ್ ತನ ಜನನು ಏನು ಭಾಗವಹಿಸ್ತಾರೆ. ಸೊ ಇಲ್ಲಿ ಏನಾಗುತ್ತೆ, ಜಿ ನಾರಾ ಇಲ್ಲಿ ನಾರಾಯಣ ರಾವ್ ಅವರು ಏನ್ ಮಾಡ್ತಾರೆ, ಡಾಕ್ಟರ್ RAJKUMAR ಅವ್ರನ್ನ ಏನು ಕನ್ವಿನ್ಸ್ ಮಾಡ್ತಾರೆ ಚಳವಳಿಗೆ. ಅವಾಗ ಡಾಕ್ಟರ್ RAJKUMAR ಅವ್ರು ಎಲ್ಲಿರ್ತಾರೆ, ಚೆನ್ನೈಯಲ್ಲಿರ್ತಾರೆ, ಶೂಟಿಂಗ್ ಅಲ್ಲಿ ಇರ್ತಾರೆ. ಅವ್ರನ್ನ ಕಡ್ ಕರ್ಕೊಂಡ್ ಬಂದ್ಬಿಟ್ಟು ಏನು ಚಳವಳಿಯ ನೇತೃತ್ವ ವಹಿಸ್ಕೊಳ್ಳೋಕೆ ಹೇಳ್ತಾರೆ. ಸೊ ಅವಾಗ ಡಾಕ್ಟರ್ RAJKUMAR ಅವರು ಕನ್ನಡ ಭಾಷೆಕ್ಕಾಗಿ ನಾನು ಏನು ಮಾಡಲು ಸಿದ್ಧ ಅಂತ ಹೇಳ್ಬಿಟ್ಟು ಆ ನೇತೃತ್ವನ ವಹಿಸ್ಕೊಂತಾರೆ. ಸೊ ಇದಾದ ನಂತರ ಕನ್ನ ಡಾಕ್ಟರ್ RAJKUMAR ಅವ್ರ ಜೊತೆ ಎಲ್ಲ ಚಿತ್ರರಂಗದವರು ಏನು ಭಾಗವಹಿಸ್ತಾರೆ. ಸೊ ಬೆಂಗಳೂರಿನಿಂದ ಬೆಳಗಾವಿ ಬೆಳಗಾವಿ ತನಕನು ಏನು ಪ್ರಯಾಣ ಮಾಡಿ ಏನು ಪ್ರತಿ ದೊಡ್ಡ ಮೊತ್ತದಲ್ಲಿ ಏನಾಗುತ್ತೆ, ಪ್ರತಿಭಟನೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಪ್ರತಿಭಟನೆ ಏನು ಆ ಹತ್ತಿಕ್ಕಲ್ಲ ಅಂದ್ರೆ ಸಪ್ರೆಸ್ ಮಾಡಕ್ಕೆ ಆಗಲ್ದೆ ಏನ್ ಮಾಡುತ್ತೆ ಗೌರ್ಮೆಂಟು, ಒಂದು ಕಮಿಷನ್ ಏನು ಫಾರ್ಮ್ ಮಾಡುತ್ತೆ. ಸೊ ಈ ಕಮಿಷನ್ ಹೆಡೆಡ್ ಬೈ ಏನು ಗೋಕಾಕ್ ಗೋಕಾಕ್ ಏನು ವಿ ಕೆ ಗೋಕಾಕ್ ಅವ್ರನ್ನೇ ಏನ್ ಮಾಡ್ತಾರೆ, ಕಮಿಷನ್ ಹೆಡ್ ಮಾಡ್ತಾರೆ. ಇಲ್ಲಿ ಒಂದು ಗೊತ್ತಿರೋ ಸಂಗತಿ ಏನಂತಂದ್ರೆ ಗೋಕಾಕ್ ಚಳವಳಿ. ಸೊ ಗೋಕಾಕ್ ಚಳವಳಿ ಅಂತ ಹೆಸರು ಬರಲು ಕಾರಣನೇ ಈ ಗೋಕಾಕ್ ವರದಿನ ಇಂಪ್ಲಿಮೆಂಟೇಷನ್ ಮಾಡ್ಬೇಕಂತಾನೆ ಚಳವಳಿ ಸ್ಟಾರ್ಟ್ ಆಗುತ್ತೆ. ಹೀಗಾಗಿ ಈ ಚಳವಳಿಗೆ ಆ ಏನು ಹೆಸರನ್ನ ಏನ್ ಮಾಡ್ತಾರೆ, ಗೋಕಾಕ್ ಚಳವಳಿ ಅಂತ ಕೊಡ್ತಾರೆ. ಇದು ಗೋಕಾಕ್ ಚಳವಳಿ ಅಂತ ಹೆಸರು ಬಂದಿದ್ದು ಗೋಕಾಕಲ್ಲಿ ಸ್ಟಾರ್ಟ್ ಆಗಿದೆ ಅಂತಲ್ಲ. ಸೊ ಇದು ಗೋಕಾಕ್ ಏನು ವಿ ಕೃ ಗೋಕಾಕ್ ಅವರು ವರದಿ ಪ್ರಕಾರ ಈ ವರದಿಯನ್ನ ಇಂಪ್ಲಿಮೆಂಟ್ ಮಾಡ್ಬೇಕು ಅಂತ ಚಳವಳಿ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಇದು ಒಂದು ಗೋಕಾಕ್ ಚಳವಳಿ ಅಂತ ಬರುತ್ತೆ ಹೆಸರು, ಏನು ಹೆಸರಾಗುತ್ತೆ. ಓಕೆ, ಸೊ ನೆಕ್ಸ್ಟ್ ಏನಾಗುತ್ತೆ, ಗೋಕಾಕ್ ಏನು ವಿ ಕೃ ಗೋಕಾಕ್ ಅವ್ರ ಪ್ರಕಾರ ಏನಾಗುತ್ತೆ, ನೈನ್ಟೀನ್ ಏಯ್ಟಿ ಟೂದಲ್ಲಿ ಗೌರ್ಮೆಂಟ್ ಏನ್ ಮಾಡುತ್ತೆ, ಇದನ್ನ ಅಡಾಪ್ಟ್ ಮಾಡ್ಕೊಳ್ಳುತ್ತೆ. ಏನು ರಿಫಾರ್ಮ್ ಏನು ಹ್ಮ್ ಇದು ಕನ್ನಡ ಏನು ಕನ್ನಡಕ್ಕೆ ಆ ಭಾಷೆಗೆ ಆದ್ಯತೆ ಕೊಡಬೇಕು, ಪ್ರಾಮುಖ್ಯತೆ ಕೊಡಬೇಕು. ಮತ್ತೆ ಕನ್ನಡ ಏನು ಲರ್ನಿಂಗ್ ಕನ್ನಡ ಲ್ಯಾಂಗ್ವೇಜ್ ಅನ್ನು ಮ್ಯಾಂಡೇಟರಿ ಮಾಡ್ತಾರೆ, ಆ, ಮತ್ತೆ as a first language ಹೈಸ್ಕೂಲಲ್ಲಿ ಮತ್ತೆ ಪ್ರೈಮರಿ ಸ್ಕೂಲಲ್ಲಿ. ಓಕೆ, ಸೊ ಗೋಕಾಕ್ ವರದಿ ಏನು ಗೋಕಾಕ್ ರಿಪೋರ್ಟ್ ಪ್ರಕಾರ ಇದೆಲ್ಲ ಇಂಪ್ಲಿಮೆಂಟ್ ಮಾಡ್ಕೊಳ್ತಾರೆ. ಸೊ ನೈನ್ಟೀನ್ ಏಯ್ಟಿ ಟೂದಲ್ಲಿ. ಇದಾದ ನಂತರ ಈಗ ಇತ್ತೀಚೆಗೆ ನೋಡ್ಬೇಕಂದ್ರೆ ಇಷ್ಟು ಏನು ಗೋಕಾಕ್ ಚಳವಳಿಯಿಂದ ಏನು ನಮಗೆ ಕನ್ನಡಕ್ಕೆ ಸ್ಥಾನಮಾನ ಮತ್ತೆ ಇದೆಲ್ಲ ಸಿಗುತ್ತೆ. ಓಕೆ, ಸೊ ಇತ್ತೀಚೆಗೆ ನೋಡ್ಬೇಕಂದ್ರೆ National Education Policy two thousand twenty twenty ಟ್ವೆಂಟಿದಲ್ಲಿ ಕೂಡ ತ್ರೀ ಲ್ಯಾಂಗ್ವೇಜ್ ಫಾರ್ಮುಲಾನೇ ಇದೆ. ಓಕೆ, ತ್ರೀ ಲ್ಯಾಂಗ್ವೇಜ್ ಫಾರ್ಮುಲಾದಲ್ಲಿ ಇದೆ. ಏನು ಆ, ಮಾತೃಭಾಷೆ ಮತ್ತೆ ಆ, ಹಿಂದಿ ಮತ್ತೆ ಇಂಗ್ಲೀಷು. ಸೊ ಸದರ್ನ್ ಸ್ಟೇಟ್ಸ್ ಅಲ್ಲಿ, ಅಮಂಗ್ ಸದರ್ನ್ ಸ್ಟೇಟ್ಸ್ ಅಲ್ಲಿ KARNATAKA, ತಮ್ ಆಂಧ್ರ ಪ್ರದೇಶ್, ಏನು ಕೇರಳ, ಇಲ್ಲಿ ಕೂಡ ಆಲ್ಮೋಸ್ಟ್ ಏನು ನಾವು ತ್ರೀ ಲ್ಯಾಂಗ್ವೇಜ್ ಫಾರ್ಮುಲಾ ನೋಡ್ತೀವಿ, ಎಕ್ಸೆಪ್ಟ್ ತಮಿಳುನಾಡು. ಸೊ ತಮಿಳುನಾಡದವರು ಆರ್ಗ್ಯೂ ಏನಾಗಿತ್ತು ಮೊದಲಿಂದನೂ ಕೂಡ, ಏನು ಆಫ್ಟರ್ ಏನು ನೈನ್ಟೀನ್ ಸಿಕ್ಸ್ಟಿ ಏಟ್ ಏನು ತ್ರೀ ಲ್ಯಾಂಗ್ವೇಜ್ ಫಾರ್ಮುಲಾ ಬರುತ್ತೆ, ಅವಾಗಿಂದನು ತಮಿಳುನಾಡು ಗೌರ್ಮೆಂಟು, ಅವಾಗ ಅಲ್ಲಿ ಯಾರು ಇರ್ತಾರೆ ತಮಿಳುನಾಡಲ್ಲಿ? ಅಣ್ಣಾದುರೈ ಇರ್ತಾರೆ. ಸೊ ಅವ್ರೇನ್ ಹೇಳ್ತಾರೆ, so instead of three language two language adopt ಮಾಡ್ಕೊಳ್ತಾರೆ. ಒಂದು ಕ- ಏನು ತಮಿಳು, ಇನ್ನೊಂದು ಇಂಗ್ಲೀಷು. ಸೊ ಅವ್ರ ವಾದ ಏನಾಗಿತ್ತು ಅಂತಂದ್ರೆ, ಇಂಗ್ಲಿಷ್ ಅಡಾಪ್ಟ್ ಮಾಡ್ಕೊಂಡಿದೀವಿ ನಾವು already, there is a big hole, so ಇನ್ನೊಂದು ಸ್ಮಾಲ್ ಹೋಲ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಿಮ್ಗೆಲ್ಲ ಸ್ಟೋರಿ ಗೊತ್ತಿದೆ. ಸೊ ಈಗ ದೊಡ್ಡ ದೊಡ್ಡ ಬೆಕ್ಕು ಬರ್ಲಿಕ್ಕೆ, ದೊಡ್ಡ ಕ್ಯಾಟ್ ಬರ್ಲಿಕ್ಕೆ ಒಂದು ಬಿಗ್ ದೊಡ್ಡದು ಹೋಲ್ ಮಾಡಿದ್ರೆ ಆ ಗೋಡೆಯಲ್ಲಿ, ಸೊ ಇನ್ನು ಸಣ್ಣ ಬಕ್ ಬ- ಸ- ಇನ್ನು ಸ್ಮಾಲ್ ಕ್ಯಾಟ್ ಬರ್ಲಿಕ್ಕೆ ಸ್ಮಾಲ್ ಹೋಲ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕೆ ಇದರಲ್ಲೇ ಬರ್ಬೋದಲ್ಲ ಅದು ಕೂಡ. ಸೊ ದೊಡ್ಡದು ಮತ್ತೆ ಸಣ್ಣದು ಇದರಲ್ಲಿ ಇದರಲ್ಲೇ ಬರ್ಬೋದಲ್ಲ. ಸೊ ಇದು ವಾದ ಅವ್ರದ್ದಾಗಿತ್ತು. ಯಾರ್ದು? ಆ, ತಮಿಳುನಾಡು ಏನು ಅಣ್ಣಾದೊರೈ ಅವರು ವಾದ ಆಗಿತ್ತು. ಅದನ್ನ ಇನ್ನೂ ಕಂಟಿನ್ಯೂ ಮಾಡಿದ್ದಾರೆ ಅವರು. ಸೊ ಏನು ಹಿಂದಿ ಇಲ್ಲ, ತಮಿಳ್ ಏನು ತಮಿಳಲ್ಲಿ ತಮಿಳುನಾಡಲ್ಲಿ ಹಿಂದಿ ಇಲ್ಲ. ಸೊ ಇಲ್ಲಿ ನಾವು ಸದ ಆಲ್ರೆಡಿ ನಮ್ಗೆ ಗೊತ್ತಿದೆ, ಸೊ ತಮಿಳುದವರಿಗೆ ಅವರಿಗೆ ಭಾಷೆ ಪ್ರೇಮ, ಕಲ್ಚರ್ ಎಷ್ಟು ಅವರಿಗೆ ಇದನ್ನಿದೆ ಅಂತ, ಆ, ಏನು ಆ, ಅಭಿಮಾನ ಇದೆ ಅಂತ. ಬಟ್ ಇಲ್ಲಿ ಹ್ಮ್, KARNATAKAದಲ್ಲಿ ಏನಾಗುತ್ತೆ, ಎಲ್ಲ ನಾವು KARNATAKA ಸ್ಟೇಟ್ ತಗೊಂಡ್ಬಿಟ್ರೆ ಮೊದಲು ಎಲ್ಲ ಹರಿದು ಹಂಚಿ ಹೋಗ್ಬಿಟ್ಟಿತ್ತು. ಈಗ ಆಫ್ಟರ್ ಯೂನಿಫಿಕೇಶನ್ ಆದ್ಮೇಲೆ, ಯೂನಿಫಿಕೇಶನ್ ಆದ್ಮೇಲೂ ಕೂಡ ಕನ್ನಡ ಭಾಷೆಗೆ ಬಾರ್ಡರ್ ಸ್ಟೇಟಲ್ಲಿ, ಬಾರ್ಡರ್ ಏರಿಯಾದಲ್ಲಿ ಆಗಲಿ, ಎಲ್ಲೇ ಆಗಲಿ, ಸೊ ಇನ್ನೂ ನಾವು ಇಂಪ್ಲಿಮೆಂಟೇಷನ್ ಸರಿಯಾಗಿ ನೋಡೋದೇ ಇಲ್ಲ. ಸೊ ಹಿಂಗಾದ್ಮೇಲೆ ಈವನ್ ಆಫ್ಟರ್ ಗೋಕಾಕ್ ಚಳವಳಿ ಆದ್ಮೇಲೆನು, ಸೊ what next ಏನಾಗುತ್ತೆ ಇಲ್ಲಿ, ಏನಾಗ್ಬೋದು? ಆ, ನಾವು KARNATAKAದಲ್ಲಿ ಏನಾಗುತ್ತೆ ಇಲ್ಲಿ, English is a professional language, ಇದು ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜು. ಸೊ ನೀವು ಇಲ್ಲಿ ಚೆನ್ನಾಗಿ ನಿಮ್ಗೆ ಜಾಬು ಒಳ್ಳೆ ಇದನ್ನ ಪಡ್ಕೋಬೇಕಂದ್ರೆ ನೀವು ಇಂಗ್ಲೀಷ್ನ ಏನು ಕಲೀಲೇಬೇಕಾಗತ್ತೆ. ಸೊ ಅದು ಅದು ಆದರೆ ಕನ್ನಡ ಏನು ನಮ್ದು ಮಾತೃಭಾಷೆ, ಮದರ್ ಟಂಗು. ಸೊ ಇದು ಕೂಡ ನಾವು ಏನು ಉಳಿಸ್ಕೊ ಉಳಿಸ್ಲೇಬೇಕಲ್ವಾ? ಏನು ಇಲ್ಲ, ಆಲ್ರೆಡಿ ನಮ್ಮ ನಾವು ಇದರಲ್ಲಿ ಪೋಸ್ಟರಲ್ಲಿ ನೋಡ್ಬೋದು ನೀವು. ಸೊ ನಾವೇನಂತ ಮೆನ್ಷನ್ ಮಾಡಿದೀವಿ?
ಸೊ ಕನ್ನಡ, ಸೊ ನಾಡು ನುಡಿ ಜಲ ಭಾಷೆ ಸಂಸ್ಕೃತಿ. ಸೊ ನಾಡು ನುಡಿ ಜಲ ಭಾಷೆ ಸಂಸ್ಕೃತಿ ಇದೆಲ್ಲ ಉಳ್ಸ್ ಏನು ಉಳ್ಸ್ಕೋಬೇಕಂತಂದ್ರೆ ಸೊ ನಾವಿಲ್ಲಿ ಏನ್ ಮಾಡ್ಬೇಕು, ಗೌರ್ಮೆಂಟ್ ಪಾಲಿಸಿ ಮಾಡ್ಬೇಕು, ಪೀಪಲ್ ಅದನ್ನ ಫಾಲೋ ಮಾಡ್ಬೇಕು. ಸೊ ಎರಡು ಆಗ್ಲೇಬೇಕು ಇಲ್ಲಿ. ಜನರು ಫಾಲೋ ಮಾಡ್ತಿದ್ದಾರೆ, ಗೌರ್ಮೆಂಟ್ ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತಂದ್ರೆ ಅದು ಕೂಡ ಸಾಧ್ಯ ಇಲ್ಲ. ಹಾಗೆ ಗೌರ್ಮೆಂಟ್ ಪಾಲಿಸಿ ಮಾಡಿದೆ, ಜನರು ಫಾಲೋ ಮಾಡ್ತಿಲ್ಲ ಅಂದ್ರೆ ಅದು ಕೂಡ ಸಾಧ್ಯ ಇಲ್ಲ. ಸೊ ಎರಡೂ ಆಗ್ಬೇಕಿಲ್ಲಿ, ಗೌರ್ಮೆಂಟ್ ಕೂಡ ಪಾಲಿಸಿ ಮಾಡಬೇಕು ಕರೆಕ್ಟಾಗಿ. ಸೊ ಅದೇ ತರ ಇತ್ತೀಚೆಗೆ ಈಗ ಏನು ಎಕ್ಸಾಮ್ ಎಕ್ಸಾಮ್ಸ್ ಅಲ್ಲಿ ಏನಾಗ್ತಿದೆ, ಇವು ಟ್ರಾನ್ಸ್ಲೇಷನ್ ಮಿಸ್ಟೇಕ್ಸ್ ಆಗ್ತಿದಾವೆ, ಇವನು ಅವಾಯ್ಡ್ ಮಾಡ್ಲೇಬೇಕಾಗತ್ತೆ. So must and should address ಮಾಡ್ಲೇಬೇಕಾಗತ್ತೆ. So ಯಾಕಂದ್ರೆ ಈ ತರ ಎರರ್ಸ್ ಆಗೋದ್ರಿಂದ ಅದನ್ನ ಸರಿಯಾಗಿ ಏನು ಅಡ್ರೆಸ್ ಮಾಡಲ್ ಏನಾಗುತ್ತೆ, ಕನ್ನಡ ಮಾಧ್ಯಮ ಸ್ಟೂಡೆಂಟ್ಗಳಿಗೆ ಏನಾಗುತ್ತೆ, ತೊಂದರೆ ಆಗುತ್ತೆ. ಸೊ ತೊಂದರೆ ಆಗುತ್ತೆ. ಆದ ನಂತರ ಏನಾಗುತ್ತೆ, ಸೊ ಇಂಗ್ಲಿಷ್ ಮೇಲೆ ಸೊ ಏನು ಏನು ವ್ಯಾಮೋಹ ಒಂಥರ ಆ ಥರ ಹೆಚ್ಚಾಗ್ಬಿಡುತ್ತೆ. ಸೊ ಎಲ್ಲರೂ ಡೈವರ್ಟ್ ಆಗ್ತಾರೆ. ಸೊ ಡೈವರ್ಟ್ ಆಗ್ತಾರೆ. ಈವನ್ ಕನ್ನಡ ಮೀಡಿಯಂ ಸ್ಟೂಡೆಂಟ್ ಕೂಡ ಏನು ಇಂಗ್ಲಿಷ್ನ ಏನು ಜಾಸ್ತಿ ಪ್ರಾಮುಖ್ಯತೆ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಗೌರ್ಮೆಂಟ್ ಏನ್ ಮಾಡಬೇಕು, ಎನ್ಕರೇಜ್ ಮಾಡಬೇಕು, ಕನ್ನಡ ಮೀಡಿಯಂ ಸ್ಟೂಡೆಂಟ್ಗಳಿಗೆ ಎನ್ಕರೇಜ್ ಮಾಡಬೇಕು ನಮ್ಮ KARNATAKAದಲ್ಲಿ. ಸೊ ಲಿಟ್ರೇಚರ್ ಯಂಗ್ಸ್ಟರ್ಸ್ ಲಿಟ್ರೇಚರ್ಗೆ ಹೋಗ್ಬೇಕು, ಕನ್ನಡ ಲಿಟ್ರೇಚರ್ಗೆ. ಮತ್ತೆ ಗೌರ್ಮೆಂಟು ಸೊ ಒಳ್ಳೆ ಒಳ್ಳೆ ಏನು ಅಪಾರ್ಚುನಿಟೀಸ್ ಕ್ರಿಯೇಟ್ ಮಾಡಲೇಬೇಕಾಗತ್ತೆ. ಸೊ ಪಬ್ಲಿಕಲ್ಲಿ ಮತ್ತೆ ಪ್ರೈವೇಟಲ್ಲಿ ಪ್ರೈವೇಟಲ್ಲಿ JOBS, ಸೊ ಎಲ್ಲ ಫೀಲ್ಡಲ್ಲಿ ಏನು ಕನ್ನಡ ಮಾಧ್ಯಮ ಸ್ಟೂಡೆಂಟ್ಗಳಿಗೆ ಅಪಾರ್ಚುನಿಟೀಸು ಕ್ರಿಯೇಟ್ ಮಾಡಲೇಬೇಕಾಗತ್ತೆ. ಇದರಿಂದ ಮಾತ್ರ ಕನ್ನಡ ಭಾಷೆ ಉಳಿಯೋಕ್ಕೆ ಸಾ ಏನು ಸಾಧ್ಯ ಅಂತ ಹೇಳ್ಬೋದು ನಾವು. ಇಲ್ಲಿ ಒಂದು ಗಾದೆ ಮಾತು ಬರುತ್ತೆ, ಏನು ನೆಲಕ್ಕೆ ಹೇಳ್ತಾರೆ, ನೆಲಕ್ಕೆ ಬಿದ್ದ ಏನು ಬೀಜ ಮತ್ತೆ ಎದೆಗೆ ಎದೆಗೆ ಬಿದ್ದ ಮಾತು ಸೊ ಏನು ಫಲ ಕೊಡಲೇ ಇರುವುದಿಲ್ಲ ಅಂತ ಹೇಳ್ತಾರೆ, ಫಲ ಕೊಡುವುದೇ ಇರುವುದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ನಮ್ಮ ಭಾಷೆ ನಮ್ಗೆ ಫಲ ಕೊಡ್ತಿದ್ಯಾ, ನಮ್ಮ ಭಾಷೆಯಿಂದ ನಮ್ಗೆ ಏನು ಅನ್ನ ಸಿಗ್ತಿದ್ಯಾ ನಮ್ಮ ನಮ್ದೇ ನಮ್ಮ ರಾಜ್ಯದಲ್ಲಿನೇ? ಸೊ ಎಲ್ಲರೂ ಇದನ್ನ ಪ್ರಶ್ನಿಸ್ಕೋಬೇಕಾಗಿರೋದೆ. ಯಾಕಂದ್ರೆ ಇಲ್ಲಿ ಮೇನ್ ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ನಮ್ಗೆ ನಮ್ಮ ಭಾಷೆಗೆ ನಮ್ಮ ಸಂಸ್ಕೃತಿಗೆ ಏನು ಇದಿಲ್ಲ, ಬೆಲೆ ಇಲ್ಲ. ಮತ್ತೆ ಆ, ಯಾವ್ದ್ರಿಂದ ಜಾಸ್ತಿ ನಮ್ಗೆ ಇದು ಸಿಗ್ತಾ ಇದೆ, ಎಂಪ್ಲಾಯ್ಮೆಂಟ್ ಸಿಗ್ತಾ ಇದೆ, ಬೇರೆ ಭಾಷೆದಿಂದನೇ ಏನು ಜಾಸ್ತಿ ಎಂಪ್ಲಾಯ್ಮೆಂಟ್ ಸಿಗ್ತಾ ಇದೆ. ಹೀಗೆ ಅಂತೇಳಿ ಬೇರೆ ಭಾಷೆ ಕಲಿಬಾರ್ದು ಅಂತಿಲ್ಲ, ಬೇರೆ ಭಾಷೆ ಕೂಡ ಕಲೀರಿ. ಆದ್ರೆ ಮ್ಯಾಕ್ಸಿಮಮ್ ಏನು ಪಬ್ಲಿಕ್ ಪ್ಲೇಸ್ ಅಲ್ಲಿ ಮನೆಯಲ್ಲಿ ಕನ್ನಡ ಬಾ ಏನು ಮಾತಾಡೋಕ್ಕೆ ಪ್ರಮೋಟ್ ಮಾಡೋಕ್ಕೆ ಪ್ರಯತ್ನ ಪಡಬೇಕು ಅಂತ ಹೇಳ್ತೀನಿ. ಸೊ ಅದೇ ತರ ಇಲ್ಲಿ ಎಲ್ಲರೂ ಇದನ್ನ ಏನು ಪ್ರಶ್ನಿಸ್ಕೋಬೇಕಾದ ಏನು ಸಂಗತಿ ಅಂತಾನೆ ಹೇಳ್ತೀನಿ ನಾನು. ಓಕೆ, ಸೊ ನೆಕ್ಸ್ಟು ಇಲ್ಲಿ opinion, so what is your opinion ಇಲ್ಲ ನೀವು ಕಮೆಂಟಲ್ಲಿ ತಿಳಿಸ್ಬೋದು. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾವು ನೋಡಿದ್ವಿ ಸುಮಾರು ಎಲ್ಲ ಕಮೆಂಟ್ಸ್ ಬಂದಿದೆ. ಬಟ್ ನಾವು ಒಂದು ವಿಡಿಯೋ ಮಾಡಿದೀವಿ ಅಂತಂದ್ರೆ ಸೊ ನಾವು ಕೂಡ ರೆಫರೆನ್ಸ್ ಮಾಡಿ ಅನಲೈಸಿಸ್ ಮಾಡಿನೇ ವಿಡಿಯೋ ಮಾಡಿರ್ತೀವಿ. ಸೊ ಕೆಲವರಿಗೆ ಹರ್ಟ್ ಆಗಿರುತ್ತೆ, ಕೆಲವರಿಗೆ ಒಳ್ಳೆ ಕಮೆಂಟ್ಸ್ ಕೂಡ ಮಾಡಿದಿರಿ. ಸೊ ಪ್ರಾಬ್ಲಮ್ ಇಲ್ಲ. ಸೊ ನಮ್ಮದು ಡೆಮೋಕ್ರಸಿ, ಸೊ ಎಲ್ಲ ಅಗ್ರಿ ಟು ಡಿಸ್ಅಗ್ರಿ ಇದ್ದೇ ಇರುತ್ತೆ. Agree to disagree, disagree. Okay, so already ನಾವು ಅಲ್ಲಿ ನಮ್ಮ ವಿಡಿಯೋದಲ್ಲೇ ಒಂದು ವಿಡಿಯೋ ಕ್ಲಿಪ್ ಪ್ಲೇ ಮಾಡಿದ್ವಿ. ಸೊ ಅದ್ರದ್ದು ಅದ್ರದ್ದು ಕೂಡ ನೀವು ಒಂದು ಏನು ಕಮೆಂಟ್ಸ್ನಲ್ಲಿ ತಿಳಿಸ್ಬೋದು, ಏನು ಮಾಡ್ಬೋದು ಅಂತೇಳಿ. ಯಾಕಂದ್ರೆ ಈ ಕೆ ಎಸ್ ಎಕ್ಸಾಮ್ ಅಂತಲ್ಲ, ಎಲ್ಲ ಯಾವುದೇ ಏನು ತಗೊಂಡು ತಿಳ್ಕೊಂಡ್ರು ನಾವು ಒಂದು so Gokak two point O ಆಗ್ಬೇಕಾ? ಸೊ ಇದನ್ನ ನೀವೇ ಸೊ ಇದ್ರ ಮೇಲೆ ಏನು ನಾನು ನಿಮಗೆ ಬಿಡ್ತೀನಿ. ಸೊ ಪ್ಲೀಸ್ ಏನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. Thank you one and all. Okay.